ಮಾಡಿಕೊಂಡು ರಾಸಾಯನಿಕ ಕೃಷಿ ಬಿಟ್ಟು ಸಾವಯವ ಕೃಷಿಯತ್ತ ಒಲವು ತೋರ್ತಾ ಇದ್ದೀರಾ, ನಿಮಗೆ ಧನ್ಯವಾದಗಳು. ಆದ್ರೆ ಇನ್ ಕೆಲವರು ಈ ಕಿವಿಲಿ ಕೇಳಿಸ್ಕೊಂಡು ಆ ಕಿವಿಲಿ ಬಿಟ್ಟು ಮತ್ತೆ ಹಳೆ ಚಾಳಿ ರಾಸಾಯನಿಕ ಕೃಷಿನೇ ಮಾಡೋಣ ಅಂತ ಹಠ ಹಿಡಿದವರಿಗಾಗಿ ಇವತ್ತು ಎರೆಹುಳಕ್ಕೆ ರಾಸಾಯನಿಕ ಗೊಬ್ಬರ ಹಾಕಿದ್ರೆ, ಸೋಕಿದ್ರೆ, ಎರೆಹುಳು ಅದನ್ನ ಮೂಸಿದ್ರೆ, ಅದನ್ನ ತಿಂದ್ರೆ ಏನಾಗುತ್ತೆ ಎಂಬುದನ್ನ ನೈಜ ದೃಶ್ಯದೊಂದಿಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಒಂದ್ ಕೈಯಲ್ಲಿ ನೇಗಿಲ ಯೋಗಿ, ರೈತನ ಬಂಧು, ರೈತನ ಆಪ್ತ ಮಿತ್ರ ಎಂದೇ ಹೆಸರುವಾಸಿಯಾಗಿರುವಂಥ ಎರಡು ಎರೆಹುಳುಗಳು. ಮತ್ತೊಂದು ಕೈಯಲ್ಲಿ ನಿಮ್ಮ ಫೇವ್ರೇಟ್ ಕಣ್ರಿ ಯೂರಿಯಾ ಗೊಬ್ಬರ. ಈಗ ನೋಡಿ, ಎರೆಹುಳದ ಮೇಲೆ 2-3 ಕಾಳಷ್ಟೇ ಯೂರಿಯಾ ಗೊಬ್ಬರ ಹಾಕೋದು. ಯೂರಿಯಾ ಗೊಬ್ಬರ ಎರೆಹುಳದ ಮೇಲೆ ಬಿದ್ದಾದ ನಂತರ ಎರೆಹುಳು ಆ ಯೂರಿಯಾ ಗೊಬ್ಬರವನ್ನ ಮೂಸಿದ ಮೇಲೆ ಆ ಯೂರಿಯಾ ಗೊಬ್ಬರ ಎರೆಹುಳಕ್ಕೆ